इन तीनों को फांसी की सजा तक पहुंचाना ही पहुंचाना है।
इन अपराधियों को फांसी की सजा हो, यही मैं अपनी समस्त जनता से हाथ जोड़ के विनती करती हूँ।
Ankita Bhandari ಎಂಬ ಕನಸುಗಳನ್ನೇ ತುಂಬಿಕೊಂಡಿದ್ದ ಬಡ ಕುಟುಂಬದ 19 ವರ್ಷದ ಯುವತಿಯನ್ನ ಕೊಂದವರಿಗೆ ಕಡೆಗೂ ಶಿಕ್ಷೆಯಾಗಿದೆ. 18 ಸೆಪ್ಟೆಂಬರ್ 2022 19 ವರ್ಷದ Ankita Bhandari ಎಂಬ ಬಡ ಕುಟುಂಬದಿಂದ ಬಂದ ಕನಸುಗಳನ್ನ ಕಂಡಿದ್ದ ಯುವತಿ ಅವರು ಸ್ವಾವಲಂಬಿಯಾಗುವ ಕನಸನ್ನ ಬೆಳೆಸಿಕೊಂಡರು. ತನ್ನ ಕುಟುಂಬಕ್ಕೆ ಆಧಾರವಾಗಲು ರೆಸಾರ್ಟ್ ಒಂದರಲ್ಲಿ ರಿಸೆಪ್ಷನಿಸ್ಟ್ ಕೆಲಸಕ್ಕೆ ಸೇರಿದ್ದ ಆಕೆ 2022ರ ಸೆಪ್ಟೆಂಬರ್ 18ರಂದು ತಾನು ಕೆಲಸ ಮಾಡುತ್ತಿದ್ದ ರೆಸಾರ್ಟ್ನಿಂದ ನಾಪತ್ತೆಯಾದರು. ಅಂಕಿತಾ ನಾಪತ್ತೆ ದೂರು ದಾಖಲಾಗಿತ್ತು ಮತ್ತು ಆ ಬಳಿಕ Ankita Bhandari ಕೊಲೆಯಾಗಿದ್ದಾರೆ ಎಂಬ ಸುದ್ದಿ ಹೊರಬಿತ್ತು. ಲೈಂಗಿಕ ದೌರ್ಜನ್ಯದ ವಿಷಯವೂ ಬೆಳಕಿಗೆ ಬಂತು. Uttarakhand ದ BJP ಯ ಪ್ರಭಾವಿ ನಾಯಕನ ಮಗ, ಆತನ ಒಡೆತನದ ರೆಸಾರ್ಟ್ನ ವ್ಯವಸ್ಥಾಪಕರ ಮೇಲೆ ಆರೋಪ ಹೊರಿಸಲಾಯಿತು. ಆಕೆಯನ್ನ ತಪ್ಪು ಕೆಲಸ ಮಾಡಲು ಒತ್ತಾಯಿಸಲಾಯಿತು. Ankita Bhandari ಅದಕ್ಕೆ ಒಪ್ಪದೇ ಇದ್ದಾಗ ಕೊಲೆ ಮಾಡಿದ್ದರು. ಘಟನೆ ನಡೆದು 2 ವರ್ಷ ಮತ್ತು 8 ತಿಂಗಳ ನಂತರ ನ್ಯಾಯ ದೊರಕಿದೆ. Uttarakhand ದ ನ್ಯಾಯಾಲಯ ಮೂವರನ್ನ ತಪ್ಪಿತಸ್ಥರೆಂದು ಘೋಷಿಸಿ ಜೀವಾವಧಿ ಶಿಕ್ಷೆ ವಿಧಿಸಿದೆ. Uttarakhand ದ Ankita Bhandari ಕೊಲೆ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಚರ್ಚೆಯಾಗಿತ್ತು. BJP ನಾಯಕ ಮತ್ತು ಮಾಜಿ ಸಚಿವರ ಪುತ್ರ ಪುಲ್ಕಿತ್ ಆರ್ಯ ಸೇರಿದಂತೆ ಮೂವರಿಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಪುಲ್ಕಿತ್ ಜೊತೆಗೆ ಆತನ ಇಬ್ಬರು ಉದ್ಯೋಗಿಗಳಾದ ಸೌರಭ್ ಭಾಸ್ಕರ್ ಮತ್ತು ಅಂಕಿತ್ ಗುಪ್ತಾಗೂ ಶಿಕ್ಷೆ ವಿಧಿಸಲಾಗಿದೆ. ಈ ಪ್ರಕರಣದಲ್ಲಿ ಕೋಟ್ದ್ವಾರದ ಜಿಲ್ಲಾ ನ್ಯಾಯಾಲಯ ಶಿಕ್ಷೆ ಪ್ರಕಟಿಸಿದೆ. ಅಂಕಿತಾ ಋಷಿಕೇಶದ ಪುಲ್ಕಿತ್ ಆರ್ಯ ಒಡೆತನದ ವನತಾರ ರೆಸಾರ್ಟ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿದ್ದರು. ಅವರು ರೆಸಾರ್ಟ್ನಲ್ಲಿಯೇ ವಾಸಿಸುತ್ತಿದ್ದರು. ತಪ್ಪು ಕೆಲಸಕ್ಕಾಗಿ ಅವರನ್ನ ಒತ್ತಾಯಿಸಿ ಒತ್ತಡ ಹೇರಲಾಗಿತ್ತು. ಲೈಂಗಿಕ ಶೋಷಣೆಯ ಆರೋಪಗಳು ಇವೆ. ಆಕೆ ತಾವು ಹೇಳಿದಂತೆ ಮಾಡಲು ತಯಾರಾಗದಿದ್ದಾಗ ಈ ಮೂವರು ಒಟ್ಟಾಗಿ Ankita Bhandari ಯ ಕೊಲೆಗೆ ಯೋಜನೆ ರೂಪಿಸಿದ್ರು. ಮಾತ್ರವಲ್ಲದೆ ಅದನ್ನ ಮರೆಮಾಚಲು ಬೇರೆಯದೇ ಕತೆ ಕಟ್ಟಿದ್ದರು. 2022ರ ಸೆಪ್ಟೆಂಬರ್ 18 Ankita Bhandari ವನತಾರ ರೆಸಾರ್ಟ್ನಿಂದ ಕಾಣೆಯಾದರು. 2022ರ ಸೆಪ್ಟೆಂಬರ್ 19ರಂದು ಅಂಕಿತಾ ಅವರ ನಾಪತ್ತೆ ಬಗ್ಗೆ ದೂರು ದಾಖಲಿಸಲಾಯಿತು. 2022ರ ಸೆಪ್ಟೆಂಬರ್ 21ರಂದು ಕೊಲೆ ಆರೋಪದ ಮೇಲೆ ಮೂವರು ಆರೋಪಿಗಳನ್ನು ಬಂಧಿಸಲಾಯಿತು ಮತ್ತು ಅವರಲ್ಲಿ ಪುಲ್ಕಿತ್ ಆರ್ಯ ಕೂಡ ಇದ್ದ. 2022ರ ಸೆಪ್ಟೆಂಬರ್ 23ರಂದು ನ್ಯಾಯಾಲಯದ ಆದೇಶದ ಮೇರೆಗೆ ಆರೋಪಿಗಳಾದ ಪುಲ್ಕಿತ್, ಸೌರಭ್ ಮತ್ತು ಅಂಕಿತ್ ಅವರನ್ನ ಜೈಲಿಗೆ ಕಳುಹಿಸಲಾಯಿತು. 2022ರ ಸೆಪ್ಟೆಂಬರ್ 24ರಂದು ರೆಸಾರ್ಟ್ ಸಮೀಪದ ಚೀಲಾ ಕಾಲುವೆ ಬ್ಯಾರೇಜ್ನಲ್ಲಿ Ankita Bhandari ಯ ಶವ ವಶಪಡಿಸಿಕೊಳ್ಳಲಾಯಿತು. ಶವವನ್ನ ವಿಲೇವಾರಿ ಮಾಡುವ ಪ್ರಯತ್ನವಾಗಿತ್ತು ಮತ್ತು ಆ ಶವ ಪತ್ತೆಯಾಗಬಾರದು ಎಂದು ಸುಳ್ಳು ಕಥೆಯನ್ನ ಹೇಳಲಾಗಿತ್ತು. ಆದರೆ ಶವ ಪತ್ತೆಯಾದ ಬಳಿಕ ಡಿಐಜಿ ನೇತೃತ್ವದಲ್ಲಿ ಎಸ್ಐಟಿ ರಚಿಸಲಾಯಿತು. ಮೂವರು ಆರೋಪಿಗಳ ವಿರುದ್ಧ ಕೊಲೆ ಸಾಕ್ಷ್ಯಗಳನ್ನ ಮರೆಮಾಡುವುದು, ಕಿರುಕುಳ ಸೇರಿದಂತೆ 500 ಪುಟಗಳ ಆರೋಪ ಪಟ್ಟಿಯನ್ನ ನ್ಯಾಯಾಲಯದಲ್ಲಿ ಸಲ್ಲಿಸಲಾಯಿತು. ಅದಾಗಿ 2 ವರ್ಷ 8 ತಿಂಗಳ ನಂತರ 2025ರ ಮೇ 30ರಂದು ನ್ಯಾಯಾಲಯ ತೀರ್ಪು ನೀಡಿದೆ. ಆರೋಪಿಗಳಾದ ಪುಲ್ಕಿತ್, ಸೌರಭ್ ಮತ್ತು ಅಂಕಿತ್ ಈ ಮೂವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. Ankita Bhandari ತುಂಬಾ ಬಡ ಕುಟುಂಬದಿಂದ ಬಂದವರು. ಆಕೆಯ ಕುಟುಂಬ ನಿರಂತರವಾಗಿ ನ್ಯಾಯಕ್ಕಾಗಿ ಒತ್ತಾಯಿಸುತ್ತಿತ್ತು. ಈ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಸಾಲದು, ಮರಣದಂಡನೆ ವಿಧಿಸಬೇಕು ಎಂಬುದು ಅವರ ಒತ್ತಾಯವಾಗಿದೆ.
मैं समस्त Uttarakhand के अपनी जनता से ये आह्वान कहना चाहता हूँ कि आपको दोबारा सड़क पर उतरना पड़ेगा और इन तीनों को फांसी की सजा तक पहुँचाना ही पहुँचाना है।
मैं लोगों से हाथ जोड़ के विनती करती हूँ कि जिस तरह से उन्होंने मेरे बेटे के लड़ाई अभी तक उनकी वजह से जिंदा है और ये अपराधी जेल में है, आज उन्हीं की वजह से ये अपराधी, इन अपराधियों को फांसी की सजा हो। यही मैं अपनी समस्त जनता से हाथ जोड़ के विनती करती हूँ कि बहनों, आज आप लोग कोटद्वार में आना।
ಈ ಆರೋಪಿಗಳು ತಾವೇ ಕೊಲೆ ಮಾಡಿ ಬೇರೆ ಕತೆ ಕಟ್ಟಿದ್ದರು. ಅನುಮಾನದ ಆಧಾರದ ಮೇಲೆ ಪೊಲೀಸರು ಪುಲ್ಕಿತನನ್ನು ಪ್ರಶ್ನಿಸಿದಾಗ ನಿಜ ಏನೆಂಬುದು ಬಯಲಾಗಿತ್ತು. ಅಂಕಿತಾ ರೆಸಾರ್ಟ್ ಕೋಣೆಯಲ್ಲಿಯೇ ಇರುತ್ತಿದ್ರು. ಕೆಲ ದಿನಗಳಿಂದ ಅವರು ಮಾನಸಿಕ ಒತ್ತಡ ಅನುಭವಿಸುತ್ತಿದ್ರು. ಇದರಿಂದಾಗಿ ಅವರು ತನ್ನ ಸ್ನೇಹಿತರೊಂದಿಗೆ ವಾಕಿಂಗ್ಗೆ ಹೋಗಿದ್ದರು ಎಂಬ ಕಥೆಯನ್ನ ಪುಲ್ಕಿತ್ ಪೊಲೀಸರಿಗೆ ಹೇಳಿದ್ದ. ಸೆಪ್ಟೆಂಬರ್ 18ರಂದು ಅಂಕಿತಾ ಸ್ನೇಹಿತರು ಅವರನ್ನ ಋಷಿಕೇಶಕ್ಕೆ ಕರೆದೊಯ್ದರು ಎಂದು ಪುಲ್ಕಿತ್ ಹೇಳಿದ್ದ. ಅವರೆಲ್ಲರೂ ತಡರಾತ್ರಿ ಅಲ್ಲಿಗೆ ಹಿಂತಿರುಗಿದ್ರು. ಹಿಂತಿರುಗಿದ ನಂತರ ಅವರೆಲ್ಲರೂ ರೆಸಾರ್ಟ್ನ ಬೇರೆ ಬೇರೆ ಕೋಣೆಗಳಲ್ಲಿ ಮಲಗಲು ಹೋದರು ಮತ್ತು ಸೆಪ್ಟೆಂಬರ್ 19ರಂದು ಅಂಕಿತಾ ಬೆಳಗ್ಗೆ ತನ್ನ ಕೋಣೆಯಿಂದ ನಾಪತ್ತೆಯಾಗಿದ್ದರು ಎಂದು ಹೇಳಿದ್ದ. ಪೊಲೀಸ್ ತನಿಖೆಯಲ್ಲಿ ಈ ಇಡೀ ಕತೆ ಸುಳ್ಳು ಎಂದು ತಿಳಿದು ಬಂತು. ಈ ಸುಳ್ಳು ಕಥೆಯನ್ನ ನಿಜವೆಂದು ಸಾಬೀತುಪಡಿಸಲು ಸಿಸಿಟಿವಿ ದೃಶ್ಯಗಳನ್ನ ನಾಶ ಮಾಡಲು ಪ್ರಯತ್ನಿಸಲಾಗಿತ್ತು. ಆದರೆ ಪೊಲೀಸರು ಪುಲ್ಕಿತ್ ನಂತರ ರೆಸಾರ್ಟ್ ಸಿಬ್ಬಂದಿಯನ್ನ ವಿಚಾರಣೆ ನಡೆಸಿದ್ರು. ಅಂಕಿತಾ ಈ ಮೂವರೊಂದಿಗೆ ಇದ್ದರು ಎಂಬುದು ಮತ್ತು ಅವರನ್ನು ಇವರೇ ಕರೆದುಕೊಂಡು ಹೋದರು ಮತ್ತು ಆಕೆ ಹಿಂತಿರುಗಲಿಲ್ಲ ಎಂಬುದನ್ನು ಸಿಬ್ಬಂದಿ ಹೇಳಿದರು. ನಂತರ ಪೊಲೀಸರು ಇಡೀ ಋಷಿಕೇಶ ನಗರದ ಸಿಸಿಟಿವಿ ದೃಶ್ಯಗಳನ್ನು ಹುಡುಕಿದ್ರು. ಜನರು ಕೋಪದಿಂದ ರೆಸಾರ್ಟ್ಗೆ ಬೆಂಕಿ ಹಚ್ಚಿದ್ರು ಮತ್ತು ಸರ್ಕಾರ ರೆಸಾರ್ಟ್ನ ಮೇಲೆಯೇ ಬುಲ್ಡೋಸರ್ಗಳನ್ನು ಹರಿಸಿತು. ಈ ಎಲ್ಲದರ ಬಗ್ಗೆಯೂ ತನಿಖೆ ನಡೆಯುತ್ತಿತ್ತು. ಋಷಿಕೇಶದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದ ನಂತರ ಒಟ್ಟು 4 ಜನರು ರೆಸಾರ್ಟ್ನಿಂದ ಹೋಗುತ್ತಿದ್ದಾರೆ ಎಂದು ಸಾಬೀತಾಯಿತು. ಆದರೆ ಕೇವಲ 3 ಜನರು ಮಾತ್ರ ಹಿಂತಿರುಗುತ್ತಿದ್ದರು. ಇದು ಪೊಲೀಸರ ಅನುಮಾನಕ್ಕೆ ಕಾರಣವಾಯಿತು. ನಂತರ ಅವರು ತಮ್ಮ ತನಿಖೆ ಪ್ರಾರಂಭಿಸಿದರು. ಪುಲ್ಕಿತ್ ಸುಳ್ಳು ಹೇಳುತ್ತಿದ್ದಾನೆ ಮತ್ತು ವಾಸ್ತವವಾಗಿ ಅವನೇ ಅಂಕಿತಾ ಭಂಡಾರಿಯ ದೇಹವನ್ನು ವಿಲೇವಾರಿ ಮಾಡಿದ್ದಾನೆ ಎಂಬುದು ಪತ್ತೆಯಾಯಿತು. ಅದನ್ನು ಗಂಗಾ ನದಿಗೆ ಎಸೆಯಲಾಯಿತು ಮತ್ತು ನಂತರ ಶವವೂ ಪತ್ತೆಯಾಯಿತು. ಈ ಘಟನೆಯ ನಂತರ BJP ಪುಲ್ಕಿತ್ ತಂದೆ ವಿನೋದ್ ಆರ್ಯ ಅವರನ್ನ ಪಕ್ಷದಿಂದ ಹೊರಹಾಕಿತು. ಪುಲ್ಕಿತ್ ಸಹೋದರ ಅಂಕಿತ್ ಆರ್ಯನನ್ನು ಕೂಡ Uttarakhand ಒಬಿಸಿ ಕಲ್ಯಾಣ ಆಯೋಗದ ಉಪಾಧ್ಯಕ್ಷ ಸ್ಥಾನದಿಂದ ತೆಗೆದುಹಾಕಲಾಯಿತು. ಈಗ ಮೂವರಿಗೂ ಶಿಕ್ಷೆಯಾಗಿದೆ. ಮರಣದಂಡನೆ ವಿಧಿಸುವವರೆಗೆ ನ್ಯಾಯ ಸಿಗೋದಿಲ್ಲ ಎಂದು ಕುಟುಂಬ ಹೇಳುತ್ತಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.